BK Hariprasad ಅವರ ರಾಜಕೀಯ ಚರಿತ್ರೆಯನ್ನ ಇವತ್ತಿನ ತಲೆಮಾರಿನವ್ರಿಗೆ ಗೊತ್ತಿದೆಯೋ ಇಲ್ವೋ, ಹರಿಪ್ರಸಾದ್ ಇವತ್ತು ಇನ್ನೂ ಸಕ್ರಿಯರಾಗಿರೋ ಮಲ್ಲಿಕಾರ್ಜುನ್ ಖರ್ಗೆ ಮತ್ತು ಮಾಜಿ ಮುಖ್ಯಮಂತ್ರಿ ವೀರಪ್ಪ ಮೊಯ್ಲಿ ಅವರನ್ನು ಹೊರತುಪಡಿಸಿದ್ರೆ ಕಾಂಗ್ರೆಸ್ ಹೈಕಮಾಂಡ್ಗೆ ಸಮೀಪವರ್ತಿಯಾಗಿರೋ ಸೀನಿಯರ್ ಲೀಡರ್ಗಳ ಪೈಕಿ ಸೀನಿಯರ್ ಮೋಸ್ಟ್ ಲೀಡರ್. ನಮಗೆ ಗೊತ್ತಿಲ್ಲ, 1975-76ರ ತುರ್ತು ಪರಿಸ್ಥಿತಿ ಅವಧಿಯಲ್ಲೇ ಆವತ್ತಿನ ಪ್ರಧಾನಮಂತ್ರಿ ಶ್ರೀಮತಿ ಇಂದಿರಾ ಗಾಂಧಿ ಅವರ ಸಿಂಹಾಸನದ ಹಿಂದಿನ ಶಕ್ತಿ ಕೇಂದ್ರವಾಗಿದ್ದ ಅವರ ಕಿರಿಯ ಪುತ್ರ ಸಂಜಯ್ ಗಾಂಧಿಗೆ ಅನುಯಾಯಿಯಾಗಿ ಗುರುತಿಸಿಕೊಂಡ್ರು BK Hariprasad. ಅದು ಯಾವ ರೀತಿ ಸಂಜಯ್ ಗಾಂಧಿಯವರ ಸ್ವಾಮಿತ್ವವನ್ನು ಗಿಟ್ಟಿಸಿದ್ರು ಇವತ್ತು ಗೊತ್ತಾಗ್ತಾ ಇಲ್ಲ. ಸಂಜಯ್ ಗಾಂಧಿ ಅವರು ಹಾಜರಾಗಿದ್ದ ಆ ವಿಚಾರಣಾ ನ್ಯಾಯಾಲಯದಲ್ಲಿ ಹರಿಪ್ರಸಾದ್ ಕೂಡ ಅವ್ರ ಜೊತೆಗಿದ್ರು. ಅಲ್ಲಿ ನಿರಂತರವಾಗಿ ಇಂದಿರಾ ಗಾಂಧಿ ಜಿಂದಾಬಾದ್, ಸಂಜಯ್ ಗಾಂಧಿ ಜಿಂದಾಬಾದ್ ಅಂತ ಘೋಷಣೆ ಕೂಗ್ತಿದ್ದ ಯುವಕರನ್ನೆಲ್ಲ ಅಲ್ಲಿನ ಪೊಲೀಸರು ಬಂಧಿಸಿದ್ರು. ಡೆಹ್ರಾಡೂನ್ನ ನ್ಯಾಯಾಲಯದಲ್ಲಿ ಹಾಜರುಪಡಿಸಿದ್ರು. ನ್ಯಾಯಾಲಯ ಅವರಿಗೆ ಕಾನೂನು ಭಂಗ ಮಾಡಿದ್ದಕ್ಕೆ, ಪ್ರತಿಬಂಧಕಾಜ್ಞೆಯನ್ನು ಉಲ್ಲಂಘಿಸಿದ್ದಕ್ಕೆ ಅವರಿಗೆ ಶಿಕ್ಷೆ ಕೊಟ್ಟರು. ಆಗಲೂ ಕೂಡ ಜೈಲಿನಲ್ಲಿ ಅವರಿಗೆ ಸಾಥ್ ನೀಡಿದ್ರು ಹರಿಪ್ರಸಾದ್.